ಯಕ್ಷಗಾನ ಆಗುವ ಸ್ಥಳದಲ್ಲಿ ಯಕ್ಷಗಾನವನ್ನು ನೋಡಲಿಕ್ಕೆ ದೇವಸ್ಥಾನದ ಕವಾಟ ಬಂಧನ ಆದಮೇಲೆ ದೇವರು ಹೋಗ್ತಾರೆ ಅನ್ನೋದು ಐತಿಹ್ಯ. ಹಾಗಾಗಿ ತಮ್ಮ ಮನೆಗೆ ದೇವರು ಬರಬೇಕು, ತಮ್ಮ ಮನೆಗೆ ದೇವರು ಬರಬೇಕು ಅನ್ನುವಂತಹ ಉದ್ದೇಶದಿಂದ ಎಲ್ಲರೂ ಯಕ್ಷಗಾನದ ಸೇವೆಯನ್ನು ಮಾಡಿಸ್ತಾರೆ. ಕಟೀಲಿನಲ್ಲಿ ಯಕ್ಷಗಾನ ಆಗಬೇಕಾದರೂ ದೇವಸ್ಥಾನದ ರಕ್ತೇಶ್ವರಿ ಗುಡಿಯ ಹತ್ರ ಒಂದು ಅದಕ್ಕಾಗಿ ಪೀಠ ಇದೆ, ಅಲ್ಲಿ ಕೂತ್ಕೊಂಡು ದೇವರು ಯಕ್ಷಗಾನವನ್ನು ನೋಡ್ತಾರೆ ಅಂತ ಐತಿಹ್ಯ. ನಮ್ಮ ಜಾತ್ರೆಯ ಕೊನೆಯ ದಿನ, ಆ ದಿವಸ ಇಡೀ ದಿನ ದೇವಸ್ಥಾನಕ್ಕೆ ಕವಾಟ ಬಂಧನ ಆಗದೇ ಇರುವುದರಿಂದಾಗಿ ಆ ದಿವಸ ಯಕ್ಷಗಾನಕ್ಕೆ ರಜೆ. ಈ ಉದ್ದೇಶದಿಂದಾಗಿ ಅಷ್ಟು ಪ್ರಸಿದ್ಧವಾದಂತಹ ಯಕ್ಷಗಾನ 1975ರಲ್ಲಿ ಎರಡನೇ ಮೇಳ ಆಗಿದೆ. ಇದಕ್ಕಿಂತ ಮೊದಲು ಯಾವಾಗ ಆರಂಭ ಆಗಿದೆ ಗೊತ್ತಿಲ್ಲ. 82ಕ್ಕೆ ಮೂರನೇ ಮೇಳ, 93ಕ್ಕೆ ನಾಲ್ಕನೇ ಮೇಳ, 2010ಕ್ಕೆ ಐದನೇ ಮೇಳ ಮತ್ತು 2013ಕ್ಕೆ ಆರನೇ ಮೇಳ ಆಗಿದೆ. ಭಕ್ತಾದಿಗಳು ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಕಾದಿರಿಸುವಂತಹ ಸಂಖ್ಯೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಬಂದು ಕಾಯುವಂತಹ ದಿನ ವರ್ಷಗಳು ಹೆಚ್ಚಾಗುವಾಗ ಸ್ವಲ್ಪ ಆದರೂ ನಾವು ವ್ಯತ್ಯಾಸ ಮಾಡಬೇಕು ಎನ್ನುವ ದೃಷ್ಟಿಯಿಂದಾಗಿ ಕಲಾವಿದರ ಲಭ್ಯತೆಯನ್ನು ಹುಡುಕ್ತಾ ಹುಡುಕ್ತಾ ಕೆಲವು ವರ್ಷಗಳಲ್ಲಿ ನಾವು ಮುಂದುವರೆದಿದ್ದೆವು. ಈ ವರ್ಷ ಅದಕ್ಕಾಗಿ ನಾವು ಮಸ್ತು ಪ್ರಯತ್ನಪಟ್ಟು ದೇವರಲ್ಲಿ ಭೂಪ್ರಶ್ನೆಯಲ್ಲಿ ಕೇಳಿದಾಗ ದೇವರ ಒಪ್ಪಿಗೆಯೂ ಬಂದ ಕಾರಣ ಈ ವರ್ಷ ಏಳನೇ ಮೇಳಕ್ಕೆ ಪಾದಾರ್ಪಣೆಯನ್ನು ಮಾಡುವುದು ಅಂತ ಸಂಕಲ್ಪಿಸಲಾಗಿದೆ. ಇದೇ ಬರುವ ನವೆಂಬರ್ 16ನೇ ತಾರೀಕಿಗೆ ಏಳನೇ ಮೇಳದ ಪಾದಾರ್ಪಣೆ ದೇವರು ನಡೀಲಿಕ್ಕಿದೆ. ಈ ಉದ್ದೇಶವಾಗಿ ಯಕ್ಷ ಸಪ್ತಾಹ ಅಂತ 7 ದಿವಸದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈಗಾಗಲೇ ಅದರಲ್ಲಿ 3 ದಿವಸಗಳು ಕಳೆದು ಹೋಗಿದೆ. ಇನ್ನು ಇವತ್ತು, ನಾಳೆ ಮತ್ತು ನಾಡಿದ್ದು 3 ದಿವಸ ಕಾರ್ಯಕ್ರಮಗಳಿವೆ. ಅದರಲ್ಲಿ ವಿಶೇಷವಾಗಿ ನಾಡಿದ್ದು ನವೆಂಬರ್ 15 ಶನಿವಾರ ದಿವಸ ದೇವಸ್ಥಾನದ ಈ ನಮ್ಮ ಯಕ್ಷಗಾನ ಮೇಳದ ಎಲ್ಲ ದೇವರು ಮತ್ತು ಬೆಳ್ಳಿ ಚಿನ್ನದ ಪರಿಕರಗಳು ಇದನ್ನೆಲ್ಲವನ್ನು ಪ್ರತ್ಯೇಕ ಪ್ರತ್ಯೇಕವಾದಂತಹ ಟ್ಯಾಬ್ಲೋದಲ್ಲಿ ಇರಿಸಿ, ಎದುರಿನಲ್ಲಿ ಒಂದು ಕಟೀಲು ದೇವರ ಒಂದು ಫೋಟೋ ಇರತಕ್ಕಂತಹ ಒಂದು ಟ್ಯಾಬ್ಲೋವನ್ನು ಇರಿಸಿ ವೇದ ಘೋಷದೊಂದಿಗೆ ಅಲ್ಲಿಂದ ಬಜಪೆಯಿಂದ ಕಟೀಲಿನವರೆಗೆ ಮೆರವಣಿಗೆ ಬರಲಿಕ್ಕಿದೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಬಜಪೆ ಬಸ್ ಸ್ಟ್ಯಾಂಡ್ನಲ್ಲಿ ಕೇಂದ್ರದ ಮಂತ್ರಿಗಳಾದಂತಹ ಪ್ರಹ್ಲಾದ್ ಜೋಶಿಯವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾದಂತಹ ಶ್ಯಾಮ್ ಭಟ್ರಿದ್ದಾರೆ, ವಜ್ರದೇಹಿ ಮಠದ ಸ್ವಾಮೀಜಿಯವರಾದಂತಹ ರಾಜಶೇಖರಾನಂದ ಸ್ವಾಮೀಜಿ, ಅದೇ ರೀತಿಯಾಗಿ ಶಾಸಕರಾದಂತಹ ಉಮಾನಾಥ ಕೋಟ್ಯಾನ್, ಮಾಜಿ ಶಾಸಕರು ಸಚಿವರಾದಂತಹ ಅಭಯಚಂದ್ರ ಜೈನ್, ಮಿಥುನ್ ರೈ, ಅದರೊಂದಿಗೆ ಕೃಷ್ಣ ಪಾಲೆಮಾರ್ ಇವರೆಲ್ಲ ಮುಂತಾದ ಗಣ್ಯರು ಇದ್ದುಕೊಂಡು ಅದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಈ ಮೆರವಣಿಗೆಯಲ್ಲಿ ಬಹಳಷ್ಟು ಮಂದಿ ಪಾಲ್ಗೊಳ್ಳಿಕ್ಕಿದ್ದಾರೆ. ಸುಮಾರು 3000 ಜನರಷ್ಟು ಜನ ತಂಡ ಕುಣಿತ ಭಜನೆ ಮತ್ತು ಭಜನೆಯಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಒಂದಷ್ಟು ಜನ ಪೂರ್ಣಕುಂಭದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ದೋಲು, ತಾಸೆ, ಆಮೇಲೆ ಒಂದು 3-4 ಸೆಟ್ ಚೆಂಡೆ, ತಾಸೆಯಲ್ಲಿ ಒಂದು 3-4 ಸೆಟ್, ಒಂದು 3-4 ಸೆಟ್ ಬ್ಯಾಂಡ್, ಸ್ಯಾಕ್ಸಫೋನು, ಆಮೇಲೆ ಕೀಲು ಕುದುರೆ, ಬೇತಾಳ, ಕೊಂಬು, ಅದರೊಟ್ಟಿಗೆ ವಾದ್ಯ, ಹೀಗೆ ಹಲವಾರು ಇನ್ನೂ ಕೆಲವಿದೆ. ಎಲ್ಲ ಒಂದು ವೈಭವಗಳಿಂದ ಎಕ್ಕಾರುವರೆಗೆ, ಕೊಡಮಣಿತ್ತಾಯ ದೇವಸ್ಥಾನದವರೆಗೆ ವಾಹನದಲ್ಲಿ ಬರ್ತೇವೆ. ಅಲ್ಲಿಂದ ಕಟೀಲಿನವರೆಗೆ ಪಾದಯಾತ್ರೆಯ ಮೂಲಕವಾಗಿ ಮೆರವಣಿಗೆಯನ್ನು ತಗೊಂಡು ಬರ್ಲಿಕ್ಕೆ ಬರ್ತೇವೆ. ಕಟೀಲಿನಲ್ಲಿ ಬಂದು ಆ ಎಲ್ಲ ಸೊತ್ತುಗಳನ್ನು ದೇವರಿಗೆ ಅರ್ಪಿಸುವ ಮೂಲಕವಾಗಿ ಅದು ಕೊನೆಗೊಳ್ತದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಸುಮಾರು 15,000 ರಿಂದ 20,000 ಜನ ಸೇರುವಂತಹ ನಿರೀಕ್ಷೆಯನ್ನು ದೇವಸ್ಥಾನ ಇರಿಸಿಕೊಂಡಿದೆ. ಅದೇ ರೀತಿಯಾಗಿ 16ನೇ ತಾರೀಕು ಬೆಳಿಗ್ಗೆ 10:30 ಗಂಟೆಗೆ ಎಲ್ಲ ದೇವರ ಕಿರೀಟಕ್ಕೆ ಆವಾಹನೆ ಮಾಡಿ ವಿಶೇಷವಾಗಿ ಪೂಜೆ ಮಾಡಲಿಕ್ಕೆ ಇದೆ. ಅದೇ ದಿವಸ ಮಧ್ಯಾಹ್ನ 3 ಗಂಟೆಯ ಮೇಲೆ ತಾಳಮದ್ದಲೆಗಿಡುವುದು ಅಂತ ಅಲ್ಲಿಂದ ನಮ್ಮ ಗೆಜ್ಜೆ ಕಟ್ಟುವ ಪ್ರಕ್ರಿಯೆ ಆರಂಭ ಆಗ್ತದೆ. ಆಮೇಲೆ ವಿಶೇಷ ಪ್ರಸಾದ, ಮೇಳದ ಸಂಚಾಲಕರ ನಂತರ ಭಾಗವತರು, ಆಮೇಲೆ ಮದ್ದಲೆಗಾರರು, ಆಮೇಲೆ ಹಾಸ್ಯಗಾರರು, ಈಗ ಪರಂಪರಾಗತವಾಗಿ ಬಂದ ಹಾಗೆ ಪ್ರಸಾದವನ್ನು ಕೊಟ್ಟ ಮೇಲೆ ಗೆಜ್ಜೆಯನ್ನು ದೇವರಿಂದ ಪ್ರಸಾದ ರೂಪವಾಗಿ ತೆಗೆದು ಎಲ್ಲ ಅಲ್ಲಿ ಬಂದಂತಹ ಕಲಾವಿದರಿಗೆ ಒಂದೊಂದು ಮೇಳದಲ್ಲಿ ಇಬ್ಬರಿಬ್ಬರು ಬರ್ತಾರೆ, ಅವರಿಗೆ ಕೊಟ್ಟು ಅದನ್ನು ಗೆಜ್ಜೆ ಕಟ್ಟುವಂಥ ಕಾರ್ಯಕ್ರಮ ಇದೆ. ಎಲ್ಲ ಹಿಮ್ಮೇಳದ ಪರಿಕರಗಳನ್ನು ನಮ್ಮ ಅರ್ಚಕರು ಎತ್ತಿ ಕೊಡಬೇಕು. ಆ ಮೂಲಕವಾಗಿ ಗೆಜ್ಜೆ ಕಟ್ಟುವ ಪ್ರಕ್ರಿಯೆ ಅಂತ ಆರಂಭ ಆಗ್ತದೆ. 5 ಗಂಟೆಗೆ ಇದರ ಮುಹೂರ್ತ ಅಂತ ನಿರ್ಣಯ ಆಗಿದೆ. ಇದಾದ ಮೇಲೆ ವಿಶೇಷವಾಗಿ ದೇವರಿಗೆ ಪುನಃ ಪೂಜೆಯಾಗಿ ಆ ಸಂಡರೆ ಮೊದಲಾಗಿ ಕಾಣಿಕೆ ಡಬ್ಬಿಗೆ ಕಾಣಿಕೆ ಹಾಕಿ ಆಮೇಲೆ ನಮ್ಮ ಮುಕ್ತೇಸರು ಹಾಕ್ತಾರೆ. ಎಲ್ಲವನ್ನು ಎತ್ತಿ ಕೊಡಬೇಕು. ಪೂಜೆಯ ಸಾಮಗ್ರಿಗಳನ್ನು ಪೂಜೆಯ ಅರ್ಚಕರು ನೇಮಿಸಲ್ಪಟ್ಟವರಿಗೆ ಎತ್ತಿ ಕೊಡಬೇಕು ಪೂಜೆಯ ದೇವರನ್ನು. ಅದರ ಸುಳಿ ಬಿದ್ದಿತ್ತು ಅಂತೆ. ಆ ಸುಳಿಯಲ್ಲಿ ದೇವರ ಅನ್ನದಾನದ ಅಕ್ಕಿಯನ್ನು ಸಂಗ್ರಹಿಸಿದಂತಹ ಪೆಟ್ಟಿಗೆ, ಕಲೆಂಬಿ ಅಂತ ಹೇಳ್ತಾರೆ, ಮತ್ತು ಈ ಯಕ್ಷಗಾನದ ದೇವರ ಪೆಟ್ಟಿಗೆ ಸುಳಿಯಲ್ಲಿ ಸಿಕ್ಕಿಕೊಂಡು ಅಲ್ಲೇ ಉಳಿತದೆ, ಮತ್ತೆಲ್ಲ ಹೋಗಿತ್ತು. ಹಾಗಾಗಿ ದೇವರಿಗೆ ಅತ್ಯಂತ ಪ್ರೀತಿಯಾದದ್ದು ಯಕ್ಷಗಾನ ಅಂತ ಬಂದದ್ದು. ಆ ಸಮಯದಲ್ಲಿ ಮೇಳದಲ್ಲಿದ್ದಂತಹ ಗಣಪತಿಯ ಮೂರ್ತಿ ಮೇಲೆ ಇಟ್ಟಿದ್ದೇವೆ, ಅದಕ್ಕೂ ಪೂಜೆ ಆಗಲಿಕ್ಕುಂಟು. ಆಮೇಲೆ ದೇವರು ಹೊರಬಂದು ಚೌಕಿಯಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿದ ನಂತರ ಈ ಯಕ್ಷಗಾನದ ಉದ್ಘಾಟನಾ ಸಮಾರಂಭ ಅಂತ ನಡೀಲಿಕ್ಕಿದೆ. ಪರಮಪೂಜ್ಯ ಪಲಿಮಾರು ಮಠಾಧೀಶರಾದಂತಹ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ನಮ್ಮೊಟ್ಟಿಗೆ ಆಶೀರ್ವಚನ ಮಾಡಲಿಕ್ಕಿದ್ದಾರೆ. ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳಾದಂತಹ ರಾಮಲಿಂಗಾರೆಡ್ಡಿಯವರು ಇದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ ತಂಗಡಗಿ, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್, ಅದರೊಂದಿಗೆ ಮಾಜಿ ಸಚಿವರಾದಂತಹ ರಮಾನಾಥ್ ರೈ ಮತ್ತು ಅಭಯಚಂದ್ರ ಜೈನ್, ಅದರೊಟ್ಟಿಗೆ ಎಲ್ಲ ಸ್ಥಳೀಯ ಶಾಸಕರು, ಸ್ಥಳೀಯ ಸಂಸದರು ಮತ್ತು ಸ್ಥಳೀಯ ಎಲ್ಲ MLCಗಳು ಸೇರಲಿಕ್ಕಿದ್ದಾರೆ. ವೀರಪ್ಪ ಮೊಯ್ಲಿ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹೀಗೆ ಎಲ್ಲ ಗಣ್ಯರು ಸೇರಿಕೊಂಡು ವಿಶೇಷವಾಗಿ ಆ ದಿನ ಅದರ ಪಾದಾರ್ಪಣೆಯ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಲಿಕ್ಕಿದ್ದೇವೆ. ಇದು 6ರಿಂದ 8 ಗಂಟೆಯವರೆಗಿನ ಕಾರ್ಯಕ್ರಮ. 8:30ಗೆ ದೇವರಿಗೆ ವಿಶೇಷವಾಗಿ ಪೂಜೆ, ಚೌಕಿ ಪೂಜೆ ಅಂತ ನಡೆದು ಆಮೇಲೆ ಪೂರ್ವರಂಗ ಪ್ರಸ್ತುತಿ, ಅದು ಕಟೀಲು ಮೇಳದಲ್ಲಿ ಮಾತ್ರ ನೋಡಬಹುದು. ಆ ಪೂರ್ವರಂಗದ ಪ್ರಸ್ತುತಿ ಆದಮೇಲೆ ಪಾಂಡವಾಶ್ವಮೇಧ ಯಕ್ಷಗಾನ. ಇದು ಪ್ರತಿ ವರ್ಷವೂ ಶುರುವಿನ ಮತ್ತು ಕೊನೆಯ ದಿವಸ ಎಷ್ಟು ಮೇಳಗಳುಂಟು ಅಷ್ಟು ರಂಗಸ್ಥಳ ಹಾಕಿ ಪೂರ್ವರಂಗಗಳು ಪ್ರತ್ಯೇಕ ಪ್ರತ್ಯೇಕವಾದಂತಹ ರಂಗಸ್ಥಳದಲ್ಲಿ ಆಗ್ತದೆ. ಇಷ್ಟರವರೆಗೆ 6 ರಂಗಸ್ಥಳ ಇತ್ತು. ಈ ವರ್ಷದಿಂದ 7 ರಂಗಸ್ಥಳ, 7 ರಂಗಸ್ಥಳದಲ್ಲಿ ಪೂರ್ವರಂಗವನ್ನು ಕುಣಿದು ಮತ್ತು ಮಧ್ಯದ ರಂಗಸ್ಥಳದಲ್ಲಿ ಪಾಂಡವಾಶ್ವಮೇಧ ಯಕ್ಷಗಾನ 7 ಮೇಳದ ಕಲಾವಿದರ ಸೇರುವಿಕೆಯಿಂದ ಅತ್ಯಂತ ವೈಭವೋಪೇತವಾಗಿ ನಡೆಯುತ್ತದೆ. ತತ್ಪ್ರಯುಕ್ತ 14ನೇ ತಾರೀಕಿನಂದು ಬೆಳಿಗ್ಗೆ ಚಂಡಿಕಾ ಹೋಮ, ಆಮೇಲೆ 108 ಕಾಯಿ ಗಣಹೋಮ, ಅದರೊಂದಿಗೆ ಅಗ್ನಿತಾರಣ ಇತ್ಯಾದಿ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ 7ನೇ ಮೇಳ ಆರಂಭ ಆಗುವ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಒಂದಷ್ಟು ಚಿನ್ನ ಬೆಳ್ಳಿಯ ಸೊತ್ತುಗಳು ನಮ್ಮ ಕಟೀಲು ಮೇಳದಲ್ಲಿ ಎಲ್ಲ ಮೇಳದಲ್ಲಿದ್ದಾಗೆ ಬೇಕು ಎನ್ನುವಂತಹ ದೃಷ್ಟಿಯಿಂದಾಗಿ ಅದಕ್ಕಾಗಿ ಭಕ್ತರೇ ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದ ಕಾರಣ ಸುಮಾರು 1 ಕೋಟಿಗೂ ಮೇಲ್ಪಟ್ಟು ಚಿನ್ನ ಬೆಳ್ಳಿಯ ಸೊತ್ತುಗಳನ್ನು ದೇವಸ್ಥಾನಕ್ಕೆ ಹರಕೆ ರೂಪದಲ್ಲಿ ಬಂದಿದೆ. ಅದರೊಂದಿಗೆ ಎಲ್ಲ ಯಕ್ಷಗಾನ ಮೇಳದಲ್ಲಿ ದೇವಿ ಮಹಾತ್ಮೆ ಆಡತಕ್ಕಂತಹ ಎಲ್ಲ ವೇಷಭೂಷಣಗಳನ್ನು ಹೊಸದಾಗಿ ಈ ಸಲ ಮಾಡಿಸಲಾಗಿದೆ. ಅದೇ ಎಲ್ಲ ಕಿರೀಟಗಳನ್ನು 7 ಮೇಳಗಳಲ್ಲಿ ಹೊಸದಾಗಿ ಮಣಿ ಸಾಮಾನುಗಳನ್ನು ಮಾಡುವ ಮೂಲಕವಾಗಿ ಎಲ್ಲ ಮೇಳಗಳು ಸಮಾನವಾಗಿ ಕಾಣುವಂತೆ, ವಸ್ತು ಹಳೆತು ಅಂತ ಕಾಣದ ಹಾಗೆ ಚೆನ್ನಾಗಿ ಕಾಣುವಂತೆ ಎಲ್ಲ ವ್ಯವಸ್ಥೆಗೊಳಿಸಲಾಗಿದೆ. ಅದರಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ತಮ್ಮನ್ನು ತೊಡಗಿಸಿಕೊಳ್ಬೇಕು. ಯಾಕಂದರೆ ಕಟೀಲು ದೇವರು ಹೇಳಿದರೆ ಆಟ, ಊಟ, ಪಾಠ ಈ ಮೂರಕ್ಕೆ ಪ್ರಸಿದ್ಧ ಅಂತ. ಆಟ ಹೇಳಿದರೆ ಯಕ್ಷಗಾನ, ಊಟ ಹೇಳಿದರೆ ಅನ್ನದಾನ, ಪಾಠ ಹೇಳಿದರೆ ನಮ್ಮಲ್ಲಿ 1ನೇ ತರಗತಿಯಿಂದ ಸಂಶೋಧನಾ ಕೇಂದ್ರವರೆಗೆ ಇರತಕ್ಕಂತಹ ವಿದ್ಯಾಸಂಸ್ಥೆಗಳು. ಈ ಮೂರರಲ್ಲಿಯೂ ಅತ್ಯಂತ ಪ್ರಸಿದ್ಧವಾದದ್ದು ಕಟೀಲು ದೇವಸ್ಥಾನ. ಹಾಗಾಗಿ ಈ ಆಟದ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ವಿಶೇಷವಾಗಿ ದೇವರ ಸೇವೆಯನ್ನು ನೋಡಬೇಕು. ಕಟೀಲು ದೇವಸ್ಥಾನದ ವೈಶಿಷ್ಟ್ಯ ಹೇಳಿದರೆ ಆಟ ಆಡಿಸುವುದು ಹರಕೆ, ಆಟ ನೋಡುವುದು ಹರಕೆ. ಹಾಗಾಗಿ ಆಡಿಸ್ಲಿಕ್ಕೂ ಒಂದಷ್ಟು ಜನ ಬರ್ತಾರೆ, ಒಂದಷ್ಟು ಜನ ನಾನು ಇಷ್ಟು ಆಟ ನೋಡ್ತೇನೆ, ಇಷ್ಟು ದೇವಿ ಮಾತ್ರ ನೋಡ್ತೇನೆ ಅಂತ ಹರಕೆ ಹೇಳುವವರು ಇದ್ದಾರೆ. ಹಾಗೆ ನಾಡಿನ ದಿವಸ ಬಂದು ದೇವರ ಹರಕೆಯನ್ನು ತೀರಿಸಿಕೊಳ್ಬೇಕು. ವಿಶೇಷವಾಗಿ ಮೆರವಣಿಗೆಗೂ ತಮ್ಮನ್ನು ತೊಡಗಿಸಿಕೊಳ್ಬೇಕು. ಕಟೀಲು ದೇವಸ್ಥಾನ ಹೇಳಿದರೆ ಅದು ಭಕ್ತರ ಸೊತ್ತು. ಹಾಗಾಗಿ ಭಕ್ತಾದಿಗಳು ಹೆಚ್ಚು ಬಂದಷ್ಟು ತಾಯಿಗೆ ಅತ್ಯಂತ ಸಂತೋಷ, ಆವಾಗ ಅವರ ಅನುಗ್ರಹವೂ ಹೆಚ್ಚು. ಹಾಗಾಗಿ ಎಲ್ಲ ಭಕ್ತರು ಬರಬೇಕು, ಬಂದು ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡ್ಬೇಕು. ಆ ಮೂಲಕವಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಡಬೇಕು ಅಂತ ಈ ಪತ್ರಿಕಾಗೋಷ್ಠಿಯ ಮೂಲಕವಾಗಿ ನಾನು ತಿಳಿಸ ಬಯಸ್ತೇನೆ.